Hello guys, India versus Sri Lanka first T twenty ಪಂದ್ಯ ಮುಕ್ತಾಯವಾಗಿದೆ. ಸೋಲಲೇಬೇಕಾದ ಪಂದ್ಯ ಗೆದ್ದ ಟೀಮ್ ಇಂಡಿಯಾ. ಕೊನೆಯ ಓವರ್ನಲ್ಲಿ ನಡೆಯಿತು ದೊಡ್ಡ ಹೈ ಡ್ರಾಮಾ. ಇನ್ನು India versus Sri Lanka first T ಟ್ವೆಂಟಿಯ ಸಂಪೂರ್ಣ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿದ್ದಲ್ಲಿ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ. ಟಾಸ್ ಸೋತು ಮೊದಲು ಬಾಲಿಂಗ್ ಮಾಡಿದ ಶ್ರೀಲಂಕಾ ತಂಡ ನಮ್ಮ ಟೀಮ್ ಇಂಡಿಯಾ ಏಳು ವಿಕೆಟ್ಗೆ ಇನ್ನೂರ ಹದಿಮೂರು ರನ್ ಗಳಿಸಿತು. ಟೀಮ್ ಇಂಡಿಯಾ ನೋಡ್ಬೋದು, ಇಪ್ಪತ್ತು ಓವರ್ಗೆ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿಮೂರು ರನ್. ಸೂರ್ಯಕುಮಾರ್ ಯಾದವ್ ಐವತ್ತೆಂಟು ರನ್ ಹೊಡೆದರೆ ರಿಷಬ್ ಪಂತ್ ನಲವತ್ತೊಂಬತ್ತು, Yashaswi jaiswal ನಲವತ್ತು ರನ್ ಹೊಡೆದರು. ಬಟ್ ಶ್ರೀಲಂಕಾ ತಂಡದ ಪರ Mathish patirana ನಾಲ್ಕು ವಿಕೆಟ್ ಪಡೆದರೆ ಹಸರಂಗ ಒಂದು, ಇನ್ನು ದಿಲ್ಶಾನ್ ಮಧುಶಂಕ ಕೂಡ ಒಂದು ವಿಕೆಟ್ ಪಡೆದು ಮಿಂಚಿದರು. ಇನ್ನೂರ ಹದಿನಾಲ್ಕು ರನ್ ಗುರಿ ಬೆನ್ನತ್ತಿದಂಥ ಶ್ರೀಲಂಕಾ ತಂಡ ಹತ್ತೊಂಬತ್ತು ಪಾಯಿಂಟ್ ಎರಡು ಓವರ್ಗೆ ನೂರ ಎಪ್ಪತ್ತಕ್ಕೆ ಆಲ್ಔಟ್ ಆಯಿತು. ಶ್ರೀಲಂಕಾ ಪರ ಪಾತುಮ್ ನಿಸ್ಸಂಕ ಎಪ್ಪತ್ತೊಂಬತ್ತು ಹೊಡೆದರೆ ಕುಶಾಲ್ ಮೆಂಡಿಸ್ ನಲವತ್ತೈದು, ಇನ್ನು ಕುಶಾಲ್ ಪೆರೇರಾ ಇಪ್ಪತ್ತು ರನ್ ಹೊಡೆದು ಮಿಂಚಿದರು. ಟೀಮ್ ಇಂಡಿಯಾ ಪರ ರಿಯಾನ್ ಪರಾಗ್ ಅವರು ಐದು ರನ್ಗೆ ಮೂರು ವಿಕೆಟ್ ಪಡೆದರೆ ಅರ್ಷದೀಪ್ ಇಪ್ಪತ್ನಾಲ್ಕು ರನ್ಗೆ ಎರಡು, ಅಕ್ಷರ್ ಪಟೇಲ್ ಮೂವತ್ತೆಂಟು ರನ್ ನೀಡಿ ಎರಡು ವಿಕೆಟ್ ಪಡೆದರು. ಅಂದರೆ ಒಂದು ಹಂತದಲ್ಲಿ ಶ್ರೀಲಂಕಾ ತಂಡ ಹದಿನಾಲ್ಕು ಓವರ್ಗೆ ನೂರ ನಲವತ್ತಕ್ಕೆ ಒಂದು ವಿಕೆಟ್ ಕಳೆದುಕೊಂಡು ಇದೀಗ ಮುಂದಿತ್ತು. ಬಟ್ ಅದೇ ಥರ ಟೀಮ್ ಇಂಡಿಯಾ ಭರ್ಜರಿ ಕಮ್ಬ್ಯಾಕ್ ಮಾಡಿ ಒಂದು ಪಂದ್ಯ ಗೆದ್ದಿದೆ. ನೂರ ಎಪ್ಪತ್ತು ರನ್ ಆಗುವಷ್ಟರಲ್ಲಿ ಹತ್ತು ವಿಕೆಟ್ ಕಳೆದುಕೊಂಡು team India one by forty three runs ಅಂತ ಹೇಳ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ವಿಡಿಯೋ ಎಲ್ಲ ಕಡೆ ಶೇರ್ ಮಾಡಿ. Thank you.